ನಮ್ಮ ಒಂದು ಲಕ್ಷದ ಬಹುಮಾಡಿ ಯೋಜನೆಯ ಫಲಾನುಭವಿಗಳಿಗೆ ನಾನು ನಿಮ್ಮ ಅರುಣ್ ಕುಮಾರ್. ಏನಪ್ಪ ಇವತ್ತು ಆ, ಮಾಹಿತಿ ಅಂದರೆ, ನೀವು ಯಾರೊಬ್ಬರು ಮನೆ ರಿಜಿಸ್ಟ್ರೇಷನ್ ಆಗಿ ಇಲ್ಲ ಸ್ವಾಧೀನ ಪತ್ರವನ್ನು ತಗೊಂಡಿದ್ದೀರೋ, ಮನೆ ಹೋಗೋಕ್ಕೆ ಮುಂಚೆ ದಯವಿಟ್ಟು ತಾವೆಲ್ಲ ಆ ಒಂದು ಮನೆಯನ್ನು ಚೆಕ್ ಲಿಸ್ಟ್ ಅಂದರೆ ಕೊಟ್ಟಿರ್ತಾರೆ, ಅದನ್ನು ಪ್ರಕಾರ ಚೆಕ್ ಮಾಡಿ. ಅಂದರೆ ಬಾಗಿಲು ಒಡೆದೋಗಿದೆಯಾ, ಟೈಲ್ಸ್ ಒಡೆದೋಗಿದೆಯಾ, ಎಲ್ಲ ಕರೆಕ್ಟಾಗಿದೆಯಾ, ಸ್ವಿಚ್ಚಿಂದ ಹಿಡಿದು ಎಲ್ಲನೂ ಕರೆಕ್ಟಾಗಿದೆಯಾ ಅಂತ ಒಂದು ಸತಿ ಚೆಕ್ ಮಾಡಿ. ಮತ್ತು ನಿಮಗೆ ಒಂದು ಲಿಸ್ಟ್ ಒಂದು ಕೊಡ್ತಾರೆ, ಅದನ್ನು ಕೇಳಿ ಪಡ್ಕೊಳ್ಳಿ. ಪಡ್ಕೊಂಡು ಅದ್ರ ಪ್ರಕಾರ ನಿಮಗೆ ಆ ಮನೆಯಲ್ಲಿ ಇದೆಯಾ, ಇಲ್ಲ ಏನಾದರೂ ತೊಂದರೆ ಇದೆಯಾ, ಅದನ್ನು ನೋಡ್ಕೊಳ್ಳಿ. ಆ ಥರ ಏನಾದರೂ ತೊಂದರೆ ಇದ್ದರೆ ಸಂಬಂಧಪಟ್ಟ ನಿಮ್ಮ ಬಿಲ್ಡಿಂಗ್ಗೆ ಯಾರು ಇನ್ಚಾರ್ಜ್ ಕೊಟ್ಟಿರ್ತಾರೋ ಅವ್ರ ಹತ್ರ, ಅಂದರೆ ಒಂದು ಬಿಲ್ಡರ್ ಕಡೆಯಿಂದ ಒಂದು ಇನ್ಚಾರ್ಜ್ ಇರ್ತಾರೆ ಮತ್ತು ನಮ್ಮ ನಿಗಮದಲ್ಲಿ ಒಂದು ಇನ್ಚಾರ್ಜ್ ಇರ್ತಾರೆ. ದಯವಿಟ್ಟು ಅವ್ರನ್ನ ಮಾತಾಡಿ, ಆ ಒಂದು ಏನಾದರೂ ಚೇಂಜಸ್ ಇತ್ತಂದರೆ ದಯವಿಟ್ಟು ಅವ್ರನ್ನ ನೋಡಿ ಅದನ್ನು ಕ್ಲಿಯರ್ ಮಾಡಿಕೊಡೋಕ್ಕೆ ಹೇಳಿ. Thank you. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಒಂದು ಲಕ್ಷದ ಬಹುಮಾಡಿ ಯೋಜನೆ ಬಗ್ಗೆ ಫುಲ್ ಆ್ಯಂಡ್ ಫುಲ್ ಮಾಹಿತಿಗೆ ಸಬ್ಸ್ಕ್ರೈಬ್ ಮಾಡಿ, ಯೂಸ್ ಆಗುತ್ತೆ. ಧನ್ಯವಾದ.